ನಮ್ಗೆಲ್ಲ ಗೊತ್ತಿರೋ ಪ್ರಕಾರ ಮುದ್ರೆಗಳು ಆರೋಗ್ಯಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಮಾತ್ರ ಮಾಡುತ್ತೆ ಅಂತ ಹೇಳಿ. ಆದ್ರೆ ಈಗ ಆರ್ಥಿಕವಾಗಿ ಮುಂದುವರಿಬೇಕು, ಇವೆಲ್ಲ ಪ್ರಶ್ನೆಗಳು ಬಂದೇ ಬರುತ್ತೆ.
ಹೌದು, ಪ್ರತಿಯೊಬ್ಬರಿಗೂ ಹಣ ಅನ್ನೋದು ಅಷ್ಟು ಅವಶ್ಯಕತೆ ಇದೆ, ಬೇಕೇ ಬೇಕು. ಯಾವುದೇ ಒಂದು ಕಾಯಿಲೆ ಬಂದ್ರು ನಿಮ್ಗೆ ಹಣ ಬೇಕು, ಎಲ್ಲದಕ್ಕೂ ಹಣ ಬೇಕು. ಎರಡು ಬೆರಳುಗಳನ್ನ ಮಡ್ಸಿಟ್ಕೋಬೇಕು ಹೀಗೆ, ಅಂದ್ರೆ ಉಂಗುರದ ಬೆರಳು ಮತ್ತೆ ಕಿರು ಬೆರಳನ್ನ ಮಡ್ಸಿಟ್ಕೊಳ್ಳಿ.
ಮುದ್ರಾ
ಈ ಹೆಬ್ಬೆರಳು ನೇರವಾಗೇ ಇರ್ಬೇಕು. ಇದಕ್ಕೆ ಈ ಉಳಿದ ಎರಡು ಬೆರಳುಗಳನ್ನ ಈ ತರ ಡೌನ್ ಮಾಡಿ ಇಟ್ಕೊಳ್ಳುವಂತದ್ದು.
ಇದರಲ್ಲಿ ಇನ್ನೊಂದು ನೀವು ಗಮನಿಸಬೇಕಾಗಿ ಮತ್ತೆ ಹೇಳಬೇಕಾಗಿರೋ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಮುದ್ರಾಗಳು ಹೇಗೆ ನಮ್ಮ ಸರ್ವತೋಮುಖ ಬೆಳವಣಿಗೆಗಳ ಜೊತೆಗೆ ಕೆಲಸ ಮಾಡುತ್ತೆ. ನಮ್ಗೆಲ್ಲ ಗೊತ್ತಿರೋ ಪ್ರಕಾರ ಮುದ್ರೆಗಳು ಆರೋಗ್ಯಕ್ಕೆ ಪೂರಕವಾಗಿರ್ತಕ್ಕಂಥದ್ದು ಮಾತ್ರ ಮಾಡುತ್ತೆ ಅಂತ ಹೇಳಿ. ಆದ್ರೆ ಈಗ ಆರ್ಥಿಕವಾಗಿ ಮುಂದುವರಿಬೇಕು, ನಾನು ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಷ್ಟು ಮಾಡಬೇಕು, ಹೇಗೆ ಮಾಡಬೇಕು, ನನ್ನ ಮಕ್ಕಳನ್ನ ಯಾವ ಸ್ಕೂಲಿಗೆ ಸೇರಿಸ್ಬೇಕು, ಯಾವ ಕಾಲೇಜಿಗೆ ಸೇರಿಸ್ಬೇಕು, ನಮ್ಮಲ್ಲಿ ಯಾರಿಗೂ ಹುಷಾರಿಲ್ಲ, ಯಾವ ಚಿಕಿತ್ಸಾ ಪದ್ಧತಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು, ಇನ್ನು ನಾವೊಂದು ಜಾಗ ತಗೊಳ್ಬೇಕು, ಯಾವುದೋ ಸೂಕ್ತವಾಗಿರ್ತಕ್ಕಂಥ ವ್ಯಕ್ತಿ ಎಲ್ಲಿ ತಗೋಬೇಕು, ಇವೆಲ್ಲ ಪ್ರಶ್ನೆಗಳು ಬಂದೇ ಬರುತ್ತೆ.
ಹೌದು.
ಇದನ್ನು ಬಂದಾಗ ಆ ಮುದ್ರೆಗಳ ಜೊತೆಗೆ ಈ ಹೋಮ ಚಿಕಿತ್ಸೆಗಳನ್ನ ತಗೊಳೋದು ಹೇಗಿರುತ್ತೆ, ಯಾವ ಮುದ್ರೆಗಳು ಹೇಗೆ ಇದಕ್ಕೆ ಪುಷ್ಟಿ ಕೊಡುತ್ತೆ.
ಇನ್ನೊಂದು, ನಾವು ಆರ್ಥಿಕ ತುಂಬಾ ಚೆನ್ನಾಗಿರ್ಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಹಣ ಅನ್ನೋದು ಅಷ್ಟು ಅವಶ್ಯಕತೆ ಇದೆ. ಸೊ ಅದು ಬೇಕೇ ಬೇಕು. ಯಾವುದೇ ಒಂದು ಕಾಯಿಲೆ ಬಂದ್ರು ನಿಮ್ಗೆ ಹಣ ಬೇಕು. ಸುಮ್ನೆ ಕೂತ್ಕೊಂಡು ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ್ದೋ ಒಂದು ಏನೋ ಒಂದು ಮಾಡ್ಬೇಕು, ಎಲ್ಲದಕ್ಕೂ ಹಣ ಬೇಕು. ಅದಕ್ಕೆ ಇರುವಂತ ಮುದ್ರಾ kubera mudra ಅಂತ ಈ ರೀತಿ ಮಾಡ್ತೀವಿ.
ನೋಡಿ ವೀಕ್ಷಕರೇ, ತುಂಬಾ ಅದ್ಭುತವಾಗಿರ್ತಕ್ಕಂಥ ಮುದ್ರಾ.
ಎರಡು ಬೆರಳುಗಳನ್ನ ಮಡ್ಸಿಟ್ಕೋಬೇಕು ಹೀಗೆ, ಅಂದ್ರೆ ಉಂಗುರದ ಬೆರಳು ಮತ್ತೆ ಕಿರು ಬೆರಳನ್ನ ಮಡ್ಸಿಟ್ಕೊಳ್ಳಿ. ಈ ಹೆಬ್ಬೆರಳು ನೇರವಾಗೇ ಇರ್ಬೇಕು. ಇದಕ್ಕೆ ಈ ಉಳಿದ ಎರಡು ಬೆರಳುಗಳನ್ನ ಈ ತರ ಡೌನ್ ಮಾಡಿ ಇಟ್ಕೊಳ್ಳುವಂತದ್ದು kubera mudra.
ಸರಿ ಇದೆ ಡಾಕ್ಟರ್, ಇದು ಈ ತರ
ಹೌದು, ಹಾ, ಈ ರೀತಿ ಈಗ ಇಟ್ಕೊಂಡು ಈ ತರ ನೀವು ಸುಮ್ನೆ ಕೂತ್ಕೊಂಡು ನೀವು ನಿಮ್ಮ ಉಸಿರಾಟದ ಕಡೆ ಗಮನ ಕೊಡ್ಬೋದು, ಅಥವಾ ಏನೂ ಮಾಡದೆ ಸುಮ್ನೆನೆ ಕೂಡ ಕೂತ್ಕೋಬಹುದು. ಆಗ ಒಂದೊಂದೇ ಆಲೋಚನೆಗಳು ಬರುತ್ತೆ, ಇಂಟ್ಯೂಷನ್ ಡೆವಲಪ್ ಆಗ್ತಾ ಹೋಗುತ್ತೆ. ಆಗ ನಿಮ್ಗೆ ಪ್ರಾಪರ್ ಗೈಡೆನ್ಸ್ ಗೊತ್ತಾಗುತ್ತೆ, ಆ ದಾರಿ ಸಿಕ್ಕತ್ತೆ, ಆಗ ನಿಮ್ಗೆ ಒಳ್ಳೇದಾಗ್ತಾ ಹೋಗುತ್ತೆ.
ತುಂಬಾ ಅದ್ಭುತವಾಗಿರ್ತಕ್ಕಂಥ ವಿಷಯ ಇದು. ಯಾಕಂತ ಹೇಳಿದಾಗ ತುಂಬಾ ಜನಕ್ಕೆ ಇದು ಅವಶ್ಯಕತೆ ಇರುವಂತದ್ದು. ಯಾಕಂತ ಹೇಳಿದಾಗ ಸಾಮಾನ್ಯವಾಗಿ ಒಬ್ಬ ತರುಣ ತನ್ನ ಎಜುಕೇಶನ್ಸ್ ಎಲ್ಲ ಮುಗಿಸಾದ್ಮೇಲೆ ಎಲ್ಲಿಗೆ ಹೋಗ್ತಾರೆ, ಒಂದು ಉದ್ಯೋಗ ಹುಡುಕ್ಬೇಕು ಅಂತ ಇರುತ್ತೆ. ಯಾವ ಉದ್ಯೋಗಕ್ಕೆ ಹೋಗ್ಬೇಕು ನಾನು, ಯಾವ್ದು ನಾನು ಆಯ್ಕೆ ಮಾಡ್ಕೋಬೇಕು ಅನ್ನೋದು ಒಂದು ಪ್ರಶ್ನಾತ್ಮಕ ಚಿಹ್ನೆ. ಜೊತೆಗೆ ಮದುವೆ ಮಾಡ್ಬೇಕಾದ್ರೆ ಯಾವ ಕಡೆಗೆ ನಾನು ಹೋಗಿ ಆ ಹುಡುಗನ ಹುಡುಕ್ಬೇಕು, ಅಥವಾ ಗಂಡಿನ ಮನೆಗೆ ಹುಡುಕ್ತಾ ಹೋಗ್ಬೇಕು ಅಂತ ಹುಡುಗಿ ಹುಡುಕ್ಬೇಕು. ಸಾಕಷ್ಟು ಜನಕ್ಕೆ ಇವಾಗ ಮದುವೆಗೆ ಪ್ರಾಬ್ಲಮ್ ಅಂತ ಹೇಳಿದ್ರೆ ಅದು ಸರಿಯಾದಿರೋ ಹುಡುಗಿ ಸಿಕ್ಕೋದಿಲ್ಲ, ಸಿಕ್ಕದಾಗ ಏನಾಗುತ್ತೆ, ಸಂಸಾರಗಳು ಸರಿಯಾಗಿ ಸಾಗೋದಿಲ್ಲ. ಇದೆಲ್ಲದಕ್ಕೂ ಕೂಡ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ ಒಳ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ, ನಮ್ಮ ರೂಟ್ ಕಾಸ್ಗಳನ್ನ ನೋಡ್ಕೊಳ್ಳೋದು ಹೇಗೆ ಅನ್ನೋದು ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಇದೆಲ್ಲದನ್ನು ನೀವು ಸರಿದೂಗಿಸ್ಕೋಬೇಕು, ಸರ್ವತೋಮುಖವಾಗಿ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದಾಗ ಈ ಮುದ್ರಾ ಹೋಮ ಮಂತ್ರ ಥೆರಪಿ ತುಂಬಾ ಉಪಯೋಗಕಾರಿಯಾಗಿರುತ್ತೆ. ಅದ್ರ ಬಗ್ಗೆ ಮಾಹಿತಿಗಳನ್ನ ಪಡ್ಕೊಳ್ಳಿ. ಜೊತೆಗೆ ನಿಮ್ಮ ಜೊತೆಗೆ ನೀವು ಸರೌಂಡಿಂಗ್ ಅಲ್ಲಿ ಸಾಕಷ್ಟು ಜನ ಸಫರಿಂಗ್ಸ್ ಎಲ್ಲ ಇರ್ತಾರೆ, ಅದನ್ನ ನೋಡಿ ನೀವು ಖುಷಿ ಪಡ್ತೀರಿ. ನೀವೇನಾದ್ರೂ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಹೇಳಿದಾಗ ಅವರಿಗೆ ಇಂಥ ಒಂದು ಆರೋಗ್ಯ ಪದ್ಧತಿಯ ಬಗ್ಗೆ ತಿಳಿಸ್ಕೊಡಿ. ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಕರೆ ಮಾಡ್ಕೊಂಡು ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸುವಂತ ಸಮಯ ಇವಾಗ. ಇಷ್ಟೆಲ್ಲ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಕ್ಕೆ dr. Latha Shekhar ಅವರಿಗೆ ನನ್ನ ಪರವಾಗಿ ಹಾಗೂ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು.
ನಮಸ್ತೆ.